ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತೆ ಕೇಳರಿ ಪೂರ. ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತೆ ಕೇಳರಿ ಪೂರ. ಉಪ್ಪಲದಿನ್ನಿ ಮೋರಮ ಬಾಳ ಜೋರದಾರ, ನಾಲ್ಕು ದೇವರ ಕೀರ್ತಿ ಹಬ್ಬೆತ್ತಿ ಬಾಲು ದೋರ. ಹರಕೆ ಹೊತ್ತು ಬರತಾರ ನಂಬಿದ ಭಕ್ತರ, ಮನಸ್ಸಿನಿಚ್ಚೆ ಕೂರಿಸಿಕೊಂಡು ಸಂತೋಷ ಆಗ್ಯಾರ. ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತೆ ಕೇಳರಿ ಪೂರ. ಸಾಯಬ್ ಲಾಲ ಪಾರತ್ನಳ್ಳಿಗೆ ಹಳಿ ಕುದುರೆ ಅಂತಾರ, ಲಾಲ್ ಸಾಬ ದೇವರ ಸವರಿಗೆ ಕುದುರೆ ಅಂಶಾರ. ತಂದೆ ಭಾಷೆ ಸಾಬ ತಾಯಿ ಸಾಹೇಬಿ ಪುತ್ರರು ಇವರ, ಹೊಸ ಕುದುರೆ ಹಿರಿಯರೆಲ್ಲ ತಯಾರ ಮಾಡ್ಯಾರ. ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತಿ ಕೇಳರಿ ಪೂರ. ಪಾರತ್ನಳ್ಳಿ ಡೊಂಗ್ರಿ ಮುತ್ಯ ಬಾಳ ಭಕ್ತಿವಂತರ, ಸವಾರಿ ಮಾಡತಿದ್ರು ಇವರು ಹಿರಿಯ ದೇವರ. ನವಲಿ ನಂಗ ಕುಣಸತಿದ್ರು ಲಾಲ್ ಸಾಬ ದೇವರ, ನದಿ ಹರದಂಗ ಹರದ ಬರ್ತಿತ್ತು ಭಕ್ತ ಸಾಗರ. ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತೆ ಕೇಳರಿ ಪೂರ. ಹಿರಿಯ ದೇವರ ವರದಿಂದ ಹೇಳಿಕೆ ಮಾಡ್ತಾರ, ಭೂತ ಪಿಸಾಚಿ ಮಾಟ ಮಂತ್ರ ಸುಟ್ಟು ಹಾಕ್ಯಾರ. ಹರಕೆ ಹೊತ್ತ ಬಂದ ಭಕ್ತರ ಕಷ್ಟ ಕಳದಾರ, ಮಣದ ಹರಕೆ ಹೊತ್ತು ಬಂದ ಭಕ್ತರ ಕಷ್ಟ ಕಳದಾರ. ಮೊಹರಮದಲ್ಲಿ ಭಕ್ತರ ಮನೆಗೆ ಹೋಗಿ ದರ್ಶನ ಕೊಡ್ತಾರ. ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತೆ ಕೇಳರಿ ಪೂರ. ಭಕ್ತರ ಮನೆಯ ತೀರಿಸಿಕೊಂಡು ನದಿಗೆ ಹೋಗ್ತಾರ, ಬೇಬೆ ಫಾತಿಮಾ ಮತ್ತು ನಾಲ್ಕು ದೇವರ. ವರ್ಷ ತುಂಬುತ್ತಾನ ಭಕ್ತರನ್ನ ಕಾಯ್ತ ಕುಂತಾರ, ಭಕ್ತರ ಬಾಳಿಗೆ ಬೆಳಕಾಗಿ ಇವರು ಹಗಲಿರುಳು ಇರ್ತಾರ. ಬಬಲೇಶ್ವರ ತಾಲೂಕಿನೊಳಗ ಉಪ್ಪಲದಿನ್ನಿ ಊರ, ಪಾರತ್ನಳ್ಳಿ ಡೊಂಗ್ರಿ ಮುತ್ತನ ಕತೆ ಕೇಳರಿ ಪೂರ.
ಉಪ್ಪಲದಿನ್ನಿ ಸಂಗಮನಾಥ ವರವ ನೀಡ್ಯಾರ. ರಾಜು ತುರ್ದನ ಕವನ ಬರೆದು ಹಾಡಿ ಹೇಳ್ಯಾರ. ರಾಜು ತುರ್ದನ ಕವನ ಬರೆದು ಹಾಡಿ ಹೇಳ್ಯಾರ. ಧನ್ಯವಾದಗಳು. ಸಾಹಿತ್ಯ ಮತ್ತು ಹಾಡಿದವರು ರಾಜಶೇಖರ್ ಗುರುಸಿದ್ದಪ್ಪ ತುರ್ದನ್. ಈ ಹಾಡು ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲಾಲ್ ಸಾಬ್ ಕಿ ದೋಸ್ತಾರ ಓದಿನ್, ಇಸಿನ ಭಾಷೆ ಕಿ ದೋಸ್ತಾರ ಓದಿನ್.
ಓದಿನ್.